ಬರಲಿ, ಕಾಂಗ್ರೆಸ್ಸೇ ಬರಲಿ, ಯಾರೇ ಬರಲಿ, ಯಾರು ಒಬ್ಬರು ಬಡವ್ರಿಗೆ ಆಗಲಿ ಬಡಕರಿಗೆ ಆಗಲಿ ಅವರು ಒಳ್ಳೇದು ಮಾಡಿದ್ರೆ ಸಾಕು.
ಓಕೆ.
ಅಷ್ಟೇ ಬೇಕಾಗಿರೋದು.
ಈಗ ಗೆಲ್ಲೋಕ್ಕೂ ಮುಂಚೆನೇ ಒಂದು ಮಾತಾಡ್ತಾರೆ, ಗೆದ್ದ ಮೇಲೆ ಒಂದು ಮಾತಾಡ್ತಾರೆ. ಅವ್ರವ್ರ ಕುಟುಂಬದ ಅವ್ರವ್ರು ಮಾತ್ರ ಚೆನ್ನಾಗಿ ಮಾಡ್ಕೋತಾರೆ. ಜನಗಳಿಗೆ ಯಾರು, ಪ್ರಜೆಗಳಿಗೆ ಯಾರಿಗೂ ಮಾಡೋಕ್ಕಿಲ್ಲ.
ಹೌದಾ? ಏನಕ್ಕೆ ಮಾಡಲ್ಲ ಅಣ್ಣ ಗೆಲ್ಲೋ ತನಕನೇ?
ಈ ಗೆಲ್ಲೋ ತನಕನೇ ಅವ್ರಿಗೆ ಸೀಟ್ ಸಿಕ್ಬಿಟ್ರೆ ಸಾಕು.
ಓಕೆ.
ಸೀಟ್ ಸಿಕ್ಬಿಟ್ಟು ಅವ್ರವ್ರ ಕುಟುಂಬಕ್ಕೆ, ಅವ್ರವ್ರ ಹೆಂಡತಿ ಮಕ್ಕಳಿಗೆ ಆಸ್ತಿ ಪಾಸ್ತಿ ಮಾಡ್ಕೊಂಡು ಆರಾಮಾಗಿರ್ತಾರೆ.
ಸಾಕೋರು ಸಾಕು ಅಷ್ಟೇ.
ಓಕೆ.
ಇವಾಗ ನೋಡಿ, ಎಲೆಕ್ಷನ್ ಬತ್ತು ಅಂದ್ಬಿಟ್ಟು ದುಡ್ಡು ಅದು ಇದು ತೊಗೊಂಡು ಹಂಚೋಕೆ ಹೋಯ್ತಾರೆ, ಪೊಲೀಸ್ನವ್ರು ಹಿಡ್ಕೊ ಹೋಯ್ತವ್ರೆ.
ಓಕೆ. ಹ್ಞೂ.
ಅದೇ ದುಡ್ಡನ್ನ ಒಂದು ಬಡವ್ರಿಗೆ ಹಂಚು ಒಂದು ಹೆಸ್ರು ತೊಗೊಳಕ್ಕೆ ಆಯ್ಕಿಲ್ವ ಅವ್ರನ್ನ,
ಹಾಂ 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 ಹೌದು.
ಅಲ್ವೇ?
ಹೌದು.
ಹೆಸ್ರು ತೊಗೊಂಡು ಅವರು ಒಂದು ನೆನೆಸ್ಕೋತಾರೆ, ನೋಡಪ್ಪ.
ಹ್ಞೂ. ಹಾಂ ಹಾಂ ಹಾಂ.
ಅವ್ರ ಬಗ್ಗೆ ಅವರು ಏನೇನೋ ಮಾಡ್ತಾರೆ, ಇಲ್ಲಿ ಆಗದೆ ಇರ್ತಾರಲ್ಲ ಬೇರೆಯವರು, ಅವರು ಒಂದಲ್ಲ ಒಂದು ಅವ್ರ ಬಗ್ಗೆ ಹೇಳಿ ಏನೋ ಒಂದು ಎರಡು ಸುಳ್ಳು ಹೇಳಿ ಅವ್ರ ಬಗ್ಗೆ ಎತ್ಕಟ್ಕೊಡಿ, ಆಮೇಲೆ ಹಿಂದೂ ವಿರೋಧಿ ಅಂತೇಳಿ ಹಂಗೆ ಹಿಂಗೆ ಬರೀ ಸುಳ್ಳುಗಳು ಜಾಸ್ತಿ ಅವ್ರ ಹತ್ರ.
ಓಕೆ. ಹೌದು. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ಅವರು ಎಲ್ಲ ಪರ ಇದ್ದಾರೆ, ಒಂದು ಜನಗಳೆಲ್ಲ ಎಲ್ಲ ಜನಗಳ ಪರವೂ ಇದ್ದಾರೆ.
ಓಕೆ.
ಆ ಜಾತಿ ಈ ಜಾತಿ ನೋಡಲ್ಲ ಸರ್ ಅವರು, ಹಿಂದೂಗಳಿಗೆ ಎಲ್ಲ ಒಳ್ಳೆ.
ಹಾಂ ಹಾಂ. ಓಕೆ.
ಈ ಬಿ ಜೆ ಪಿಯವ್ರು ಏನಂದರೆ ಅವರು ಒಂದೇ ಒಂದು ಕನ್ನಡ ಕನ್ನಡ ಹಿಂದೂ ಬಿಟ್ಟರೆ ಬೇರೆ ಮಾತೇ ಇಲ್ಲ ಅವ್ರ ಹತ್ರ.
ಹಾಂ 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 ಹಾಂ. ಓಕೆ ಸರ್.
ಬರೀ ಬಜರಂಗ ದಳ, ಆರ್ ಎಸ್ ಎಸ್ಸು, ಅದು ಬಿಟ್ಟರೆ ಬೇರೆ ದೇವಸ್ಥಾನ ಇದನ್ನ ಇಟ್ಕೊಂಡು ಮುಂದೆ ಬರ್ತಾರೆ ಹೊರತು ಕೆಲಸ ಮಾ ತೋರಿಸಿ ಏನು ಮುಂದೆ ಬರ್ತಾಯಿಲ್ಲ ಸರ್ ಅವರು.
ಹಾಂ ಹಾಂ ಹಾಂ. ಹಾಂ ಹಾಂ. ಓಕೆ ಸರ್.
ಈಗ ಪ್ರತಾಪ್ ಸಿಂಹ ಅವರು ಹತ್ತು ವರ್ಷದಿಂದ ನಾ ಮಾಡಿದೆ ನಾ ಮಾಡಿದೆ ಅಂತವ್ರು ಏನು ಮಾಡಿದ್ರು ಸರ್?
ಹಾಂ, ಹೌದು.
ಇಲ್ಲಿಂದ ಅವರು ನಾಗನಹಳ್ಳಿ ಪಟ್ಟಣ ನಾಗನಹಳ್ಳಿ ಗಂಟ ಬಿಟ್ಟರೆ ಅವ್ರು ಏನಿಲ್ಲ ಅಲ್ವೇ?
ಹೌದು.
ಅವ್ರು ನಾನು ಮಾಡಿದ ಬೇರೆ ಏನು ಮಾಡಿದ್ರು ಸರ್ ತೋರಿಸಿ ಕೇಳಿ ಸರ್ ಅವ್ರಿಗೆ, ಅಲ್ವೇ?
ಹೌದು. ಹೌದೌದು. ಹೌದು ಸರ್.
ಹಂಗೆ ಇತ್ತು ಹತ್ತು ವರ್ಷದಿಂದ ಮಾಡಿದರೆ ಅವ್ರಿಗೆ ಯಾಕೆ ಟಿಕೆಟ್ ಕ್ಯಾನ್ಸಲ್ ಆಗಿತ್ತು
ಹಾಂ ಹಾಂ, ಗೊತ್ತಾಯ್ತು.
ಅಲ್ವೇ?
ಹೌದು. ಹಾಂ, ಹೇಳು. ಬಟ್ ಪ್ರತಾಪ್ ಸಿಂಹ ಅವರು ಅಷ್ಟೇನು ಬೇಗ ಹೊಂದಲ್ಲ ಯಾರ ಜೊತೆನೂ.
ಇದೆ ಬಡವ ಬಡತನ ಮುಂದಕ್ಕೆ ಏನಾಗಿದೆ ಅಂತ ಫ್ಯೂಚರ್ಲ ಅವ್ರು ಮೊದಲೇ ಮಾಡಿ ಮಡಗಿದ್ದಾರೆ.
ಸರಿ.
ಅವ್ರು ಇಲ್ಲದ್ರಲ್ಲಿ ತಪ್ಪಿಲ್ಲ.
ಹೌದಾ ಸರ್? ಸರ್, ಈಗ ಆ, ಆಟೋ ಚಾಲಕರಿಗೆ ಅಂದ್ಬಿಟ್ಟು ಏನೆಲ್ಲ ಒಳ್ಳೇದು ಮಾಡ್ಬೋದು ಮಾಡೋದಾದ್ರೆ?
ಮಾಡ್ತಾರೆ ಸರ್, ಇದುವರೆಗೆ ಯಾರೂ ಏನೂ ಮಾಡಿಲ್ಲ ನನ್ನ ಅನಿಸಿಕೆ ಪ್ರಕಾರ ಮಾಡ್ತಾರೆ.
ಹೌದು. ಈಗ ಈ ಸರ್ಕಾರದಲ್ಲಿ ಏನೇನು ಒಳ್ಳೇದಾಯ್ತು ಸರ್, ಮೋದಿ ಸರ್ಕಾರದಲ್ಲಿ?
ಮೋದಿ ಸರ್ಕಾರದಲ್ಲಿ ನನ್ನ ಕಣ್ಣು ತುಂಬ ಒಳ್ಳೆಯದಾಗಿದೆ ಸರ್. ಈಗ ಆಲ್ರೆಡಿ ಗ್ಯಾಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಚ್ಛ ಭಾರತ್,
ಸ್ವಚ್ಛ ಭಾರತ್.
ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು, ಅವ್ರಿಗೆ ಗೌರವ ಕೊಡಲೇಬೇಕು. ಮೊದಲು ಮೈಸೂರಿಗೆ ಬನ್ನಿ, ನಾವು ಮೋದಿ ಗೆಲ್ಲಿಸ್ಬೇಕು ಸರ್ ಒಟ್ಟಿನಲ್ಲಿ.
ಓಕೆ. ಹೌದಾ ಸರ್? ಗ್ಯಾಸ್ ಯಾರಿಗೆ ಯಾರು ಬರಬೇಕು?
ಸರ್, ಕಾಂಗ್ರೆಸ್ ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಬರೋದು ಒಳ್ಳೆಯದು ಸರ್.
ಹೌದು. Thank you sir.